ಕೆಎಂಎಫ್ ಇದು ರಾಜ್ಯದ ಒಂದು ಬಹುಮುಖ್ಯವಾದಂತ ಒಂದು ಸ್ಥಾನ. ಇದು ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡುವಂತ ಒಂದು ಸ್ಥಾನ. ನಾವೆಲ್ಲ ರೈತರು, ನಮ್ಮ ಬದುಕೆ ಇವತ್ತು ರೇಷ್ಮೆ ಮತ್ತು ಹಾಲಲ್ಲಿ ಬಂದಿರುವಂತದ್ದು. ಸೊ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ರೈತರ ಬಗ್ಗೆ ಕಾಳಜಿ ಇಟ್ಟು, ಜನರ ಬಗ್ಗೆ ಕಾಳಜಿ ಇಟ್ಟು, ಅನೇಕ ರೀತಿಯಲ್ಲಿ ಕೃಷಿಗೆ ಮತ್ತೆ ತೋಟಗಾರಿಕೆ ಇಲಾಖೆಗಳಿಗೆ ಒತ್ತನ್ನು ಕೊಡುವಂತ ಒಬ್ಬ ವ್ಯಕ್ತಿ ಬೇಕಾಗಿತ್ತು. ಪ್ರಾಯಶಃ ಡಿ ಕೆ ಸುರೇಶ್ ಅವರ ಮೇಲೆ ಸಾಕಷ್ಟು ಭರವಸೆ, ಒಂದು ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಒಬ್ಬ ರೈತನ ಮಗ ನಮ್ಮನ್ನೆಲ್ಲ ಜೊತೆಗೂಡಿಸಿ ಕರ್ಕೊಂಡು ಹೋಗ್ತಾರೆ, ಕೆಲಸ ಮಾಡ್ತಾರೆ ಅಂತ ಹೇಳೋ ಒಂದು ಅಭಿಲಾಷೆಯಿಂದ ಇವತ್ತು ಇಡೀ ಜಿಲ್ಲೆಯ ಜನ, ರಾಮನಗರ ಜಿಲ್ಲೆ ಆಗಿರ್ಬೋದು, ಹೊಸಕೋಟೆ ನಮ್ಮ ಗ್ರಾಮಾಂತರ, ಆ, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಎಲ್ಲ ಜಾಗದಲ್ಲೂ ಕೂಡ ಇವತ್ತು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಆ ಕ್ಷೇತ್ರದಲ್ಲಿ ಅವರ ಸೇವೆ ಬೇಕು, ಮುಂದಕ್ಕೆ ಎಲ್ಲ ರೈತರಿಗೆ ಒಳ್ಳೇದಾಗ್ತದಂತ ಒಂದು ಏಕೈಕ ಆಸೆ, ನಿರೀಕ್ಷೆ, ಅಭಿಲಾಷೆ ಇಟ್ಟು ಇವತ್ತು ಡಿ ಕೆ ಸುರೇಶ್ ಅವರನ್ನ ಕೆ ಎಂ ಎಫ್ ಅಧ್ಯಕ್ಷರಾಗಿ ಮಾಡ್ಬೇಕಂತ ಹೇಳಿ ಎಲ್ಲರೂ ಪಣ ತೊಟ್ಟು ಕೆಲಸವನ್ನ ಮಾಡ್ತಾರೆ.